ನಮಸ್ಕಾರ ಪುಟಾಣಿಗಳೇ, ಚೆನ್ನಾಗಿದ್ದೀರಾ? ನಿನ್ನೆ ಹೇಳಿದ್ದೆ ನಿಮಗೆ ನಾಳೆ ಒಳ್ಳೆ ಕತೆ ತಗೊಬರ್ತೀನಿ ಅಂತ. ರೆಡಿಯಾಗಿದ್ದೀರಾ? ಶುರು ಮಾಡೋಣ? ಓಕೆ. ಒಂದು ಊರಿನಲ್ಲಿ ಪಾಂಡು ಮತ್ತು ರಂಗ ಇಬ್ಬರು ಸ್ನೇಹಿತರು ಇರ್ತಾರೆ. ಆ ಸ್ನೇಹಿತರಿಬ್ಬರಿಗೂ ಕೂಡ ಕಾಡಿಗೋಗಿ ಕಟ್ಟಿಗೆ ಕತ್ತರಿಸ್ಕೊಬಂದು ಮಾರಿ ಜೀವನ ಮಾಡೋ ಕೆಲಸ. ಪಾಂಡು ಬೆಳಗ್ಗೆ 4, 4:30 ಗಂಟೆಗೆ ಹೊರಟೋಗ್ಬಿಡ್ತಾನೆ ಕಾಡಿಗೆ. ಸಂಜೆವರೆಗೂ ಕೂಡ ಕಟ್ಟಿಗೆ ಕತ್ತರಿಸ್ಕೊಂಡು ಮನೆ ತಕ ಬರ್ತಾನೆ. ಅದನ್ನು ತನಗೆ ಬೇಕಾದಷ್ಟು ಇಟ್ಕೊಂಡು ಬೇಡವಾದದನ್ನು ಮಾರಿ ಒಂದು ಸ್ವಲ್ಪ ಹಣನ ಸಂಪಾದನೆ ಮಾಡ್ಕೋತಾನೆ. ರಂಗ ಹಂಗೇನಿಲ್ಲ, ಬೆಳಗ್ಗೆ ಏಳೋದು ಲೇಟು, 10, 10:30ಗೆ ಹೋಗೋದು, ಪುನಃ 12:30 1 ಗಂಟೆಗೆ ಬಂದ್ಬಿಡೋದು. ಸೋಮಾರಿ ಸ್ವಲ್ಪ. ಸರಿ, ಪಾಂಡು ಮತ್ತು ರಂಗ ಇಬ್ಬರ ಜೀವನನೂ ಇದೇ ಥರ ನಡ್ಕೊಂಡು ಹೋಗ್ತಾ ಇರ್ತದೆ. ಪಾಂಡು ಒಂದು ವರ್ಷ ಹತ್ತತ್ರ ಇದೇ ಕೆಲಸ ಮಾಡಿ ದುಡ್ಡನ್ನು ಸಂಪಾದನೆ ಮಾಡಿ ಒಂದು ಮನೆಯೂ ಕಟ್ಸ್ಕೊಂಡ, ಮತ್ತು ಮದುವೆನೂ ಆದ. ಈ ರಂಗ ಸೋಮಾರಿ ಸಿದ್ಧ ಹೆಂಗಿದ್ದ ಹಂಗೆ ಒಂದು ಸೌದೆ ತರೋದು, ಮಾರ್ಕೊಳ್ಳೋದು, ಜೀವನ ಮಾಡ್ಕ ಕೂತ್ಕೊಳ್ಳೋದು. ಪಾಂಡು ಒಂದು ವರ್ಷಕ್ಕೇ ಮನೆ ಕಟ್ಸಿ ಮದುವೆ ಮಾಡ್ಕೊಂಡು ಹೋದ್ಗೆ ರಂಗನಿಗೆ ಹೊಟ್ಟೆ ಉರಿ ಬಂದ್ಬಿಡ್ತು. ನಾನು ಅವನು ಇಬ್ಬರು ಒಂದೇ ಥರದ ಕೆಲಸ ಮಾಡೋದು, ಆದರೆ ನಾನು ಹೆಂಗಿದ್ದೆ ಹಂಗೆ ಇದ್ದೀನಿ, ಪಾಂಡು ಮಾತ್ರ ಮನೆಯೂ ಕಟ್ಟಿಸ್ಕೊಂಡ, ಮದುವೆನೂ ಮಾಡ್ಕೊಂಡ, ಏನಿರ್ಬೋದು ಅಂತ ಯೋಚನೆ ಮಾಡ್ತಾವನು. ಸರಿ, ಇವನು ಪಾಂಡು ಬೆಳಗ್ಗೆ ಎಷ್ಟೊತ್ತಿಗೆ ತನ್ನ ಕೆಲಸಕ್ಕೆ ಮರ ಕಡಿಕೆ ಕಾಡ್ಗೋಯ್ತವನೆ. ರಂಗ ಏನು ಮಾಡ್ದನೋ, ಯಾವ ಥರ ಹೋದನೋ, ಎಲ್ಲಿಗೆ ಹೋದನೋ ಎಲ್ಲನೂ ಫಾಲೋ ಮಾಡ್ತಾವನು. ಪಾಂಡು ಸೌದೆ ಕತ್ತರಿಸೋಕೆ ಕಾಡಿಗೆ ಹೋಯ್ತಾ ಇದ್ರೆ ರಂಗ ಏನು ಮಾಡ್ತಾನೆ, ಓಹೋ ಹೋ ಹೋ ಸಾಹೇಬ್ರು ಹೊಂಟು ಬಿಟ್ರು, ಮನೇಲಿ ಇವನಿಗೆ ನೆಮ್ಮದಿ ಇಲ್ಲನ ಕಾಣುತ್ತೆ, ಇಷ್ಟೊತ್ತಿಗೆ ಹೋಗ್ತಾನೆ ಅಂತೇಳಿ ಕೇಕ್ ಹಾಕೊಂಡು ನಗ್ತಾನೆ. ಸರಿ, ಪಾಂಡು ಕಾಡಿಗೋಗಿ ಒಂದು ನದಿ ಪಕ್ಕದಲ್ಲಿ ಒಂದು ಮರ ತರಿತಾ ಇರ್ತಾನೆ.
ಕೈ ಜಾರಿ ಕೊಡಲಿ ನದಿ ಬಿದ್ಕೊಳ್ಳುತ್ತೆ. ಆಗ ಪಾಂಡುಗೆ ಭಾಳ ಬೇಜಾರಾಯ್ತದೆ. ನನಗಿದ್ದದ್ದು ಒಂದೇ ಕೊಡಲಿ, ಅದು ಬಲು ಚೆನ್ನಾಗಿರೋ ಕೊಡಲಿ, ಮತ್ತು ಅದು ಕಾಸ್ಟ್ಲಿ ಕೊಡಲಿ, ನನಗೆ ಅದು ಕೈ ಮಿಸ್ಸಾಗಿ ನದಿ ಬಿದ್ದೋಯ್ತು, ನನ್ನ ಜೀವನಕ್ಕೆ ಏನು ಮಾಡಲಿ ಅಂತೇಳಿ ಜಲದೇವನಿಗೆ ಪ್ರೇಯರ್ ಮಾಡ್ಕೋತಾನೆ. ಏ ಜಲದೇವ, ನಂದು ಕಾಸ್ಟ್ಲಿ ಕೊಡಲಿ ನೀರಿನೊಳಗಡೆ ಬಿದ್ದೋಗಿದೆ, ಹಾಗಾಗಿ ನನ್ನ ಕೊಡಲಿಯನ್ನು ದಯವಿಟ್ಟು ಎತ್ತಿ ಕೊಡ್ತೀರಾ ಅಂತ ಹೇಳಿ ಪ್ರೇಯರ್ ಮಾಡ್ಕೋತಾನೆ. ಆಗ ನದಿಯಿಂದ ಜಲದೇವ ಎದ್ದೊಳ್ತಾನೆ ಮೇಲಕ್ಕೆ. ಎದ್ದೊಳ್ಬೇಕಾದ್ರೆ ಒಂದು ಚಿನ್ನದ ಕೊಡಲಿನ ತಗೋ, ನಿನ್ನ ಪ್ರಾರ್ಥನೆಯಂತೆ ಕೊಡಲಿ ಕೊಡ್ತಾ ಇದ್ದೀನಿ ತಗೋ ಅಂತ ಕೊಡ್ತಾವನ. ಆಗ ಪಾಂಡು, ಇದು ನನ್ನ ಕೊಡಲಿ ಅಲ್ಲ, ಇದು ನೋಡಿದರೆ ಚಿನ್ನದ ಕೊಡಲಿ ಥರ ಕಾಣುತ್ತೆ, ನನ್ನ ಕೊಡಲಿಯನ್ನು ಕೊಡು ಅಂತ ಕೇಳುತ್ತೆ. ಆಗ ಜಲದೇವ ಪುನಃ ನೀರಿನಲ್ಲಿ ಮುಳುಗ್ತಾನೆ. ಮುಳುಗಿ ಬೆಳ್ಳಿ ಕೊಡಲಿನ ಎತ್ಕೊ ಬರ್ತಾನೆ ನದಿಯಿಂದ. ತಕೋ, ಇದ ನೋಡು ನಿನ್ನ ಕೊಡಲಿ ಅಂತ ಜಲದೇವ ಪಾಂಡುನ ಕೇಳ್ತಾನೆ. ಪಾಂಡು, ಇದು ನನ್ನ ಕೊಡಲಿ ಅಲ್ಲ, ನನ್ನದು ಬಲು ಮುಖ್ಯವಾದ ಕೊಡಲಿ, ಬೆಲೆ ಬಾಳುವ ಕೊಡಲಿ, ನನಗೆ ಅದೇ ಕೊಡಲಿ ಬೇಕು ಅಂತ ಹೇಳಿ ಕೇಳ್ಕೊತಾನೆ. ಪುನಃ ಇನ್ನೊಂದು ಸರಿ ಜಲದೇವ ನೀರಿನಲ್ಲಿ ಮುಳುಗಿ ಮೂರು ಕೊಡಲಿನೂ ಎತ್ಕೊಬರ್ತಾನೆ. ಯಾವುದು? ಚಿನ್ನ, ಬೆಳ್ಳಿ ಮತ್ತು ಪಾಂಡುದು ಕಬ್ಬಿಣದ ಕೊಡಲಿ. ಆಗ ಮೂರು ಎತ್ಕೊಂಡು ತೋರಿಸ್ತಾನೆ. ಓ, ಇದೇ ಮರದ ಇಡೀ ಇರುವುದು ಕಬ್ಬಿಣದ ಕೊಡಲಿ, ಇದು ನನ್ನ ಕೊಡಲಿ, ಅವೆರಡು ನನ್ನವಲ್ಲ ಅಂತ ಹೇಳ್ತಾನೆ. ಆಗ ಜಲದೇವ ಅಂತಾನೆ, ಭಾಳ ಬೆಲೆ ಬಾಳುವ ಕೊಡಲಿ, ಉತ್ತಮವಾದ ಕೊಡಲಿ ಅಂತ ಹೇಳ್ದೆಲ್ಲ, ಇದೇನ ಉತ್ತಮವಾದ ಕೊಡಲಿ ಅಂತ ಕೇಳ್ತಾನೆ. ಯಾರು? ಜಲದೇವ. ಹೌದು, ನನಗಿದ್ದದ್ದು ಇದೊಂದೇ ಕೊಡಲಿ, ನನಗೆ ಇದೇ ಭಾಳ ಮುಖ್ಯವಾದ ಕೊಡಲಿ ಆಗಿತ್ತು, ಅದಕ್ಕೋಸ್ಕರ ನಾನು ನನ್ನ ಕೊಡಲಿಯನ್ನೇ ಕೇಳಿದೆ ಅಂತ ಹೇಳಿ ಪಾಂಡು ಹೇಳ್ತಾನೆ. ಆಗ ಇವನಿಗೆ, ಜಲದೇವನಿಗೆ ಪಾಪ ನೋಡಿದ್ರೆ ಹೊಟ್ಟೆ ಉರಿತದೆ, ಇವನಿಗೆ ಅತಿ ಆಸೆ ಇಲ್ಲ, ನೇತನ ಮನಸ್ಸ ಅಂಥೇಳಿ ಈ ಮೂರು ಕೊಡಲಿಯನ್ನು ನಿನಗೆ ದಾನವಾಗಿ ಕೊಡ್ತೇನೆ ತೆಗೆದುಕೋ ಅಂಥೇಳಿ ಕಬ್ಬಿಣದ್ದು, ಬೆಳ್ಳಿದು, ಚಿನ್ನದ್ದು ಮೂರು ಕೊಡಲಿನೂ ಪಾಂಡುಗೆ ಕೊಟ್ಬಿಟ್ಟ. ಪಾಂಡು ಮನೆಗೆ ಎತ್ಕೊ ಬರ್ತಾವನೆ. ರಂಗ ಮನೇಲೇ ಕೂತ್ಕೊಂಡು ನೋಡ್ತಾವನೆ.
ಚಿನ್ನದ್ದು ಬೆಳ್ಳಿದ್ದು ಕಬ್ಬಿಣದ್ದು ಮೂರು ಕೊಡಲಿ ತಂದನೆ, ಹೆಂಗೆ ತಂದ, ಏನು ಯಾವ ಥರ ತಂದ ಅಂಥೇಳಿ ಅವನ್ನ ಫಾಲೋ ಮಾಡ್ಕೊಂಡು ಅವ್ರ ಮನೆಗಂಟ ಹೋಯ್ತಾನೆ. ಈ ಪಾಂಡು ನಡೆದ ವಿಚಾರನ ಹೇಳ್ತಾನೆ. ನದಿನಿ ಹತ್ರ ಒಂದು ಮರ ಇತ್ತು, ಮರಕತ್ತಿ ಮರ ತರಿತಾ ಇದ್ದಿ. ಆಗ ಕೈ ಜಾರಿ ಕೊಳದಲ್ಲಿ ಬಿದ್ಕತ್ತು ನದಿಲಿ. ಆಗ ಜಲದೇವನಿಗೆ ಪ್ರೇಯರ್ ಮಾಡ್ದು. ಆಗ ನನಗೆ ಮೊದಲು ಚಿನ್ನದ ಕೊಡಲಿ ಕೊಟ್ಟ, ನಾನು ನಂದಲ್ಲ ಇದು ಬೇಡ ಅಂದು. ಆಮೇಲೆ ಇನ್ನೊಂದು ಸರಿ ಮುಳುಗಿ ಎದ್ದು ಬೆಳ್ಳಿ ಕೊಡಲಿ ಕೊಟ್ಟ, ಅದನ್ನು ನಾನು ಬೇಡ ಅಂದೆ. ಪುನಃ ಇನ್ನೊಂದು ಸರಿ ಮುಳುಗಿ ನೀರಿನಲ್ಲಿ ಮುಳುಗಿ ಎದ್ದು ನನಗೆ ಈ ಕೊಡಲಿನ ನೋಡು ಅಂತಂದ. ಹೌದು ನನ್ನದು ಇದೇ ಕೊಡಲಿ ಅಂತ ಹೇಳ್ದೆ. ಅದಕ್ಕೆ ನನ್ನ ಒಂದು ಬುದ್ಧಿಗೆ ನನಗೆ ಮೂರನ್ನು ಕೊಡಲಿಗಳನ್ನು ದಾನವಾಗಿ ಕೊಟ್ಟ ಅಂತ ಹೆಂಡ್ತಿಗೆ ಹೇಳ್ತಾ ಇರ್ತಾನೆ. ಯಾವನು? ಪಾಂಡು. ರಂಗ ಏನು ಮಾಡ್ತಾನೆ, ಕದ್ದು ಕೇಳಿಸ್ಕೊತಾ ಇರ್ತಾನೆ. ಓ, ಅವನು ಹೋಯ್ತಾನೆ, ಓ ಇದಾ ಗುಟ್ಟು, ನಾನು ಹಂಗೆ ಮಾಡ್ತೀನಿ ಅಂತಾಡು, ನಾನು ಮೂರು ಕೊಡಲಿ ಎತ್ಕೋತೀನಿ ತಾಡು ಅಂದ್ಬಿಟ್ಟು ಹೋಯ್ತಾನೆ. ಆಗ ಇವನೇನು ಮಾಡ್ತಾನೆ, ಮರ ತರಿತಾ ಇದ್ದು ಕೊಡಲಿನ ಕೈ ತಪ್ಪಿ ಬೀಳ್ಸೋದಿಲ್ಲ, ನದಿಗೆ ತಾನೇ ಎಸ್ತು ಬಿಡ್ತಾನೆ. ಎಸ್ತ್ಬಿಟ್ಟು ಪ್ರೇಯರ್ ಮಾಡ್ತಾನೆ ಅವನು, ಜಲದೇವ ನನ್ನ ಕೊಡಲಿ ನೀರಿನಲ್ಲಿ ಬಿದ್ದೋಗಿದೆ, ದಯವಿಟ್ಟು ಕೊಡುವರಾಗು ಅಂತ. ಆಗ ಜಲದೇವ ಕಬ್ಬಿಣದ ಕೊಡಲಿನ ತಗೋ ನಿನ್ನ ಕೊಡಲಿನ ಅಂತ ಕೇಳ್ತಾನೆ, ಹೇಳ್ತಾನೆ. ಇದು ನನ್ನ ಕೊಡಲಿ ಅಲ್ಲ ಅಂತ ಹೇಳ್ತಾನೆ. ಇನ್ನೊಂದು ಸರಿ ಮುಳುಗಿ ಎದ್ದೊಳ್ತಾನೆ, ಬೆಳ್ಳಿ ತಕ್ಕೊಬತ್ತಾನೆ. ಆಗ ರಂಗ ಇದು ನನ್ನ ಕೊಡಲಿ ಅಲ್ಲ ಅಂತಾನೆ. ಆಗ ಇನ್ನೊಂದು ಸರಿ ನೀರಿನಲ್ಲಿ ಮುಳುಗಿ ಜಲದೇವ ಮೇಲ್ಕೆದ್ದೊಳ್ಬೇಕಾದ್ರೆ ಚಿನ್ನದ ಕೊಡಲಿನ ತೋರಿಸಿ ಇದೋ ನಿನ್ನದ ನೋಡು ಅಂತ ಕೇಳ್ತಾನೆ. ಹೌದು ನನ್ನದು ಇದೇ ಕೊಡಲಿ ಅಂತ ರಂಗ ಜಲದೇವನಿಗೆ ಹೇಳ್ತಾನೆ. ಆಗ ಜಲದೇವ ಅಂತಾನೆ, ನಿನ್ನದು ದುರಾಸೆ, ಹಾಗಾಗಿ ಈ ಮೂರು ಕೊಡಲಿಗಳನ್ನು ನಿನಗೆ ಕೊಡುವುದಿಲ್ಲ ಅಂದ್ಬಿಟ್ಟು ಹೇಳಿ ಮೂರು ಕೊಡಲಿನ ತಗೊಂಡು ನದಿಲಿ ಮುಳುಗ್ಬಿಡ್ತಾನೆ. ಇದರಿಂದ ನಿಮಗೇನು ಗೊತ್ತಾಯಿತು? ಯಾವಾಗಲೂ ಸತ್ಯ ನುಡಿಬೇಕು, ಸುಳ್ಳನ್ನು ಹೇಳ್ಬಾರ್ದು, ನಿಯತ್ತಾಗಿರಬೇಕು ಅಂತ ಅಲ್ವಾ? ಹಾಂ, ನಿಜ. ನಿಯತ್ತು ಎಲ್ಲಿದ್ರೂ ಯಾವುದೇ ರೂಪದಲ್ಲಿದ್ರೂ ಭಗವಂತ ಕಾಪಾಡ್ತಾನೆ. ಇಷ್ಟು ಹೇಳ್ತಾ ದೊಡ್ಡವ್ರಿಗೆ ನಮಸ್ಕಾರ, ಚಿಕ್ಕವ್ರಿಗೆ ಆಶೀರ್ವಾದ. ನಾಳೆ ಸಿಗೋಣ ಮತ್ತು ಮುಂದಿನ ಕಥೆಯೊಂದಿಗೆ. ಬಾಯ್.